Martin cinema release ಆಗ್ತಾ ಇದೆ ಗ್ಲೋಬಲ್. ಸೊ ಅದೇ ಟೈಮಲ್ಲಿ ರಜನಿಕಾಂತ್ ಸರ್ ಒಂದು vettaiyan ಸಿನಿಮಾ ಕೂಡ ರಿಲೀಸ್ ಆಗ್ತಾ ಇದೆ.
ಹ್ಞೂ
ಒಂದು ಪೈಪೋಟಿ ಆ ಕಡೆ ಹೆಂಗೆ ಏನು ಅನ್ಸುತ್ತೆ?
ಇಲ್ಲಪ್ಪ, ಅದೆಲ್ಲ ಏನಿಲ್ಲ.
ಹ್ಮ್
See, Rajini sir is a ಪೈಪೋಟಿ ಅನ್ನೋದೇ wrong. It is a wrong word.
hmm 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 ಅಲ್ಲ, ಕೆಲವರು ಒಂದು ಅಸಂಪ್ಷನ್ ಇರ್ತಾರಲ್ಲ, ಓ ಪೈಪೋಟಿ ಹಂಗೆ ಹಿಂಗೆ ಅಂತ.
ಏ ಅಂತಾರ್ರಿ, ನಮ್ಗೆ ಆಗದೆ ಇರೋರು ಅಂತಾರೆ ಇದನ್ನ ಸುಮ್ಮನೆ. ನೋಡು, ರಜನಿ ಸರ್ ಜೊತೆ ಪೈಪೋಟಿ ಅಂತ ಇದೆ, ನಮ್ಗೆ ಯಾರು ನೆಟ್ ಮಾಡ್ಬೇಕು ಅಂತ, ನಮ್ಗೆ ನಮ್ ಕಂಡ್ರೆ ಯಾರು ಆಗಲ್ವೋ ಅದನ್ನ ಅಂತಾರೆ.
ಹಾ ಹ್ಮ್
ಯಾರನ್ನ ಸೆನ್ಸಿಬಲ್, ಇವಾಗ ನೀವು ಸೆನ್ಸಿಬಲ್ ತಾನೆ, ಪೈಪೋಟಿನ ಅದು.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ filmibeat kannada, ನಾನು ಯಶ್ವಂತ್. ಸೊ ಈಗಾಗಲೇ ಗ್ಲೋಬಲ್ ಲೆವೆಲ್ ಅಲ್ಲಿ ಹೆಸರು ಮಾಡಿರುವಂಥ ಸಿನಿಮಾ ಯಾವ್ದಲ್ಲಿ ಮಾರ್ಟಿನ್. ಎಲ್ಲರೂ ಕೂಡ ಕಾಯ್ತಾ ಇರುವಂಥದ್ದು ಈ ಸಿನಿಮಾ ಯಾವಾಗ ರಿಲೀಸ್ ಆಗುತ್ತೆ ಅಂತ. ಯಾಕಂದ್ರೆ ಪ್ರಮೋಷನ್ ಕೂಡ ಅಷ್ಟೇ ಅದ್ಧೂರಿಯಾಗಿ ನಡೀತಾ ಇದೆ. ಈ ಹಿಂದೆನೂ ಕೂಡ ಯಾವ ರೀತಿಯಾಗಿ ಒಂದಷ್ಟು ಮಾತುಕತೆ ಮಾಡಿದ್ವಿ ಅನ್ನೋದು ಕೂಡ ನಿಮಗೆ ಗೊತ್ತು. ಆ್ಯಂಡ್ ಈಗ ನಾವು ಮತ್ತೆ ಒಂದು ಒಳ್ಳೆ ಜಾಗಕ್ಕೆ ಕರ್ಕೊಂಡ್ ಬಂದಿದ್ದೀನಿ. ಆ್ಯಕ್ಚುಲಿ Dhruva Sarja ಅವ್ರು ಇವತ್ತು ನನ್ನ ಜೊತೆನೇ ಇದ್ದಾರೆ. ಸೊ ಅವರ ತೋಟಕ್ಕೆ ಇನ್ವೈಟ್ ಮಾಡಿದ್ದಾರೆ. ಸೊ ಹಾಗಾಗಿ ಈಗ ಸದ್ಯಕ್ಕೆ ನಾನು ಅವ್ರನ್ನ ಇನ್ವೈಟ್ ಮಾಡ್ತೀನಿ. ಸರ್ ನಮಸ್ತೆ, ಹೆಂಗಿದ್ದೀರಾ?
ನಮಸ್ತೆ, ಸೂಪರ್ ಆಗಿದೆ ಬ್ರೋ.
ಎಸ್, ಆ್ಯಂಡ್ ಓಕೆ, ಒಂದು ಬ್ಯೂಟಿಫುಲ್ ಪ್ಲೇಸಿಗೆ ಇನ್ವೈಟ್ ಮಾಡಿರೋದಕ್ಕೆ thank you so much.
ಎಲ್ಲ ವೀಕ್ಷಕರಿಗೂ ನಮಸ್ಕಾರ. Thank you, thank you so much for coming. Thank you so much.
Yes, ನಾನು ಆವಾಗಲೇ ಹೇಳಿದೆ, ಹಿಂದೆ ಒಂದಷ್ಟೆಲ್ಲ ಒಂದಷ್ಟು ವಿಚಾರ ಮಾತಾಡಿದ್ವಿ.
ಹ್ಞೂ
ಅದಾದಮೇಲೆ ನನ್ನ ಪ್ರಕಾರ ಸೌತ್ ಎಲ್ಲ ಒಂದಷ್ಟು ಸುತ್ಕೊಂಡ್ ಬಂದ್ರಿ ನೀವು.
ಹ್ಞೂ ಚೆನ್ನಾಗಿ ನಡೀತಾ ಇದೆ ಬ್ರೋ.
ಪ್ರಮೋಷನ್ ಎಲ್ಲ ಹೆಂಗೆ ನಡೀತಾ ಇದೆ ಬೇರೆ ಕಡೆ ಎಲ್ಲ? ಫುಲ್ ಬ್ಯುಸಿ ಆಗಿದೆ ನೀವು ಪ್ರಮೋಷನಲ್ಲಿ.
ಬ್ಯುಸಿ ಅಂತೆಲ್ಲ, ಫ್ಲೈಟಲ್ಲಿ ಟ್ರಾವೆಲ್ ಮಾಡಲ್ವಲ್ಲ ನಾನು, ಸೊ ಚೆನ್ನಾಗಿ ನಡೀತಾ ಇದೆ ಬ್ರೋ ಎಲ್ಲ. ಆಂಧ್ರಲ್ಲಿ ಮತ್ತು ಮುಂಬೈಯಲ್ಲಿ ಚೆನ್ನಾಗಿ ನಡೀತಾ ಇದೆ, ಆಂಧ್ರಲ್ಲಿ ಚೆನ್ನಾಗಿ ನಡೀತಾ ಇದೆ, ತಮಿಳ್ನಾಡಲ್ಲಿ of course T V interviews ಎಲ್ಲ ಮಾಡಿದ್ವಿ.
ಹ್ಞೂ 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 ಹ್ಞೂ
ಕೇರಳ ಒಂದು ಹೋಗಿಲ್ಲ, ಅದೊಂದು ಬಾಕಿ ಇದೆ ಅಷ್ಟೆ.
ಹ್ಞೂ ಹ್ಞೂ ಹ್ಞೂ
ಆಂಧ್ರ ಒಂದು ಪ್ರೆಸ್ ಮೀಟ್ ಮಾಡಬೇಕು.
ಓಕೆ, ಸೊ ಈಗ ಒಂದಷ್ಟು ಜನ ವೆಯ್ಟ್ ಮಾಡ್ತಾ ಇದ್ರು, ಮಾರ್ಟಿನ್ ಯಾವಾಗ, ಮಾರ್ಟಿನ್ ಯಾಕೆ ಇಷ್ಟೊಂದು ಲೇಟ್ ಆಗ್ತಾ ಇದೆ ಅಂತ. ಸೊ ಟ್ರೈಲರ್ ಒಂದು ಆನ್ಸರ್ ಕೊಟ್ಟಿದ್ರ. ಆ್ಯಂಡ್ ಇತ್ತೀಚೆಗೆ ಒಂದು ಸಾಂಗ್ ಕೂಡ ಬಂತು, ಅದ್ಭುತವಾಗಿ ರೀಚ್ ಆಗ್ತಾ ಇದೆ. ಒಂದು ಮೆಲೋಡಿ ಸಾಂಗ್, ಸೋನು ನಿಗಮ್ ಅವರು ಹಾಡಿರುವಂಥದ್ದು. ಆ ಆ ಸಾಂಗ್ನ ನೋಡ್ತಿರೋ ಮೇಕಿಂಗ್ ಸ್ಟೈಲ್ ಸ್ವಲ್ಪ ಚೆನ್ನಾಗಿದೆ. ಆ ಒಂದಕ್ಕೊಂದು ಆ ಒಂದು ಟ್ರಾನ್ಸಾಕ್ಷನ್ ಇದೆಯಲ್ಲ, ತುಂಬಾ ಬ್ಯೂಟಿಫುಲ್ ಆಗಿ ಬಂದಿದೆ.
ಹ್ಞೂ ಹ್ಞೂ
ಹೆಂಗಾಯ್ತು ಸಾಂಗ್?
ಅಲ್ಲ, ಯೂಶಲಿ ಲೊಕೇಶನ್ ಟು ಲೊಕೇಶನ್ ಹೆಂಗೆ ಅಂದರೆ, ಯಾವ್ದನ್ನ ಫೋರ್ ಗ್ರೌಂಡಲ್ಲಿ ಏನಾದರೂ ಇಟ್ಬಿಟ್ಟು ಹಂಗೆ ಮಾಡ್ತೀವಿ, ಒಂದು ಟ್ರಾಲಿ ಶಾಟ್ ತೆಗಿತೀವಿ, ಇಲ್ಲಾಂದರೆ ಡಿಸಾಲ್ವ್ ಮಾಡ್ತೀವಿ.
ಹ್ಮ್
ಒಬ್ಬೊಬ್ರು ಕೋರಿಯೋಗ್ರಾಫರು ಒಂದೊಂದು ಸ್ಟೈಲ್ ಮಾಡ್ತಾರೆ.
ಹ್ಮ್ ಹ್ಮ್
ಈ ಟ್ರಾನ್ಸಿಷನ್ ಶಾಟು ಮಾಡಬೇಕು ಅನ್ನೋದು ಒಂದು ಪ್ಲ್ಯಾನು,
ಹ್ಮ್
ಎಕ್ಸಿಕ್ಯೂಟ್ ಆಯ್ತಲ್ಲ ಬ್ರೋ.
ಚೆನ್ನಾಗಿ ಬಂದಿದೆ.
ಸೊ ರೀಲ್ಸಲ್ಲೆಲ್ಲ ಹಂಗೆ ಮಾಡ್ತಾಯಿದ್ದಾರೆ ಅವರು.
ಹ್ಮ್ ಹ್ಮ್
ಸೊ ಚೆನ್ನಾಗಿ ರೆಸ್ಪಾನ್ಸ್ ಇದೆ. ಆ್ಯಂಡ್ ಆಲ್ಸೋ ಸಾಂಗು ತುಂಬ ಜನ ಹೆಣ್ಮಕ್ಳಿಗೆ ಇಷ್ಟ ಆಗಿದೆ ಸಾಂಗು.
<laughs>
ಎಷ್ಟೊಂದು ಜನ ಪ್ರೀ ವೆಡ್ಡಿಂಗ್ ಫೋಟೋ ಶೂಟ್ ಅದಕ್ಕೆಲ್ಲ ಯೂಸ್ ಮಾಡ್ತಾಯಿದ್ದಾರೆ.
ಹೌದು ಹೌದು.
Very happy for.
And ನಿಮ್ಮ ಹಿಂದಿನ ಒಂದಷ್ಟು ಸಿನಿಮಾಗಳೆಲ್ಲ ನೋಡಿದಾಗ ಒಂದೊಳ್ಳೆ ಟಪ್ಪಾಂಗುಚ್ಚಿ ಸ್ಟೆಪ್ಸ್ಗಳು ಇರೋದು, ಆಮೇಲೆ ತುಂಬಾ ಮೆಲೋಡಿ ರೊಮ್ಯಾಂಟಿಕ್ ಸಾಂಗ್ ಅನ್ನೋದು ನಾನು ಫಸ್ಟ್ ಟೈಮ್ ನೋಡಿದ್ದು. ಹೌದಾ? ಈ ಥರ ಒಂದು ರೊಮ್ಯಾಂಟಿಕ್ ಸಾಂಗ್.
ಇಲ್ಲ, ಬಹದ್ದೂರಲ್ಲೂ ಇತ್ತು, ಭರ್ಜರಿಯಲ್ಲೂ ಇತ್ತು.
ಹ್ಮ್
ತೀರಾ ರಿದಮ್ಮು ಕಮ್ಮಿ ಇದ್ಬಿಟ್ಟು ನಾನು ಡಾನ್ಸ್ ಮಾಡದಿರೋ ಒಂದು ರೊಮ್ಯಾಂಟಿಕ್ ಸಾಂಗ್ ಅಂದರೆ ಬಹುಶಃ ಇದೆ ಹಾಂ
ಮಾರ್ಟಿನ್. ಸೊ ಅದಕ್ಕೆ ತುಂಬಾ ಜನಕ್ಕೆ ಏನೋ ಒಂಥರ ಕನೆಕ್ಟ್ ಆಗಿದೆ, ಏನೋ ಹೊಸ್ದಾಗಿ ಕಾಣಿಸ್ತಾ ಇದ್ದೀರಾ ಅನ್ನೋದು. ಆಮೇಲೆ ಆ ಲೊಕೇಶನ್ ಆ್ಯಂಡ್ ಬ್ಯೂಟಿಫುಲ್ ಸಾಂಗ್ ಕೊಟ್ಟಿದ್ದಕ್ಕೆ ಸೂಪರ್. ಆ ಒಂದು ಸಾಂಗ್ ನಮ್ಮ ನಮಿಗಳಿಗೆ ಕೊಟ್ಟಿರೋದಕ್ಕೆ. ಆಮೇಲೆ ಹೊಸ ಕಪಲ್ಸ್ಗಳನ್ನ ಈಗ ನೀವೇ ಹೇಳ್ದಂಗೆ ಪ್ರೀ ವೆಡ್ಡಿಂಗ್ಗೆ ಅದನ್ನ ಯೂಸ್ ಮಾಡ್ಕೋತಾ ಇದ್ದಾರೆ. ಎಸ್.
ಹೌದು
ಆಮೇಲೆ ಒಂದಷ್ಟು ವಿಚಾರಗಳೆಲ್ಲ ಕೇಳ್ಪಟ್ಟೆ, ಕ್ಲೈಮ್ಯಾಕ್ಸ್ ಫೈಟಲ್ಲಿ ಫಾರ್ ಫಸ್ಟ್ ಟೈಮ್ ಇಬ್ರು ಮಾಸ್ಟರ್ಗಳು ಇಲ್ಲಿ ಕೆಲಸ ಮಾಡಿರೋದು ಅಂತ.
ಹೌದು.
ಯಾಕೆ ಇಬ್ರು ಮಾಸ್ಟರ್, ಅದು ಫಿಫ್ಟಿ ಡೇಸ್ ಆಗಿರೋದು?
ಸಿ, ಚೇಸ್ ಬಂದು ರವಿವರ್ಮ ಮಾಸ್ಟರು, ಅದ್ರ ಕಂಟಿನ್ಯೂಷನ್ ಬಂದು ರಾಮ್ ಲಕ್ಷ್ಮಣ್ ಮಾಸ್ಟರ್ ಶೂಟ್ ಮಾಡಿದ್ವಿ.
ಹ್ಮ್ ಹ್ಮ್
ಕಂಟಿನ್ಯೂಟಿ ಆಗಿರ್ಬೋದು, ಅಥವಾ ಇನ್ನೂ ಒಂದು ಸಿ ಜಿ ಆದಮೇಲೆ ನಾನು ಹಿಂಗೆ ಅಂದ್ಕೊಂಡಿದ್ದೆ ಹಿಂಗೆ ಅಂದ್ಕೊಂಡಿದ್ದೆ ಅನ್ನೋದಿರುತ್ತೆ. ಸೊ ಅಲ್ಲಿಂದ ಸ್ಟಾರ್ಟ್ ಆಗಿದ್ದಿತ್ತು, ಇಬ್ಬರು ಸ್ಪಾಟಲ್ಲಿದ್ದರೆ ಹೆಲ್ಪ್ ಆಗುತ್ತೆ ಅಂತ. ಸೊ ಲೇ ಆಮೇಲೆ ಏನಾಯಿತು ಅಂದರೆ ಇಬ್ಬರೂ ಸೇರಿ ಮಾಡೋ ಅಂಥ ಸಂದರ್ಭ ಬಂತು. ಇದು ಹಿಂಗಲ್ಲ ಹಿಂಗೆ ಮಾಡೋಣ ಮಾಸ್ಟರ್, ಹಿಂಗೆ ಮಾಡಲ್ಲ ಹಿಂಗೆ ಮಾಡೋಣ ಅಂತ. So finally Ravi Varma master is a great technician and Ram Lakshman master is also great technician. So ಇವರಿಬ್ಬರೂ ಸೇರಿಕೊಂಡು ಕ್ಲೈಮ್ಯಾಕ್ಸ್ ಮಾಡಿದಾಗ it was something wow.
ಹ್ಮ್ Hmm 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 hmm
ನಮ್ಗೆ ಏನಯ್ಯ ಇಷ್ಟು ಹಿಂಸೆ ಕೊಡ್ತಾ ಇದ್ರೆ ಬಿಟ್ಕೊಡ್ರಯ್ಯ ಅನ್ನಂಗಿತ್ತು.
ಹ್ಮ್
ಅದಾದಮೇಲೆ ಫೈನಲ್ ಔಟ್ಪುಟ್ ನೋಡಿದಾಗ ಏಯ್ ಓಕೆ ನಿಜವಾಗ್ಲೂ ಚೆನ್ನಾಗಿ ಕಾಣಿಸ್ತಿದೆ ಓಕೆಪ್ಪ ಅಂತ ಅನ್ನಿಸ್ತು.
ಹ್ಮ್ ಹ್ಮ್ ಅಂದ್ರೆ ಐವತ್ತು ದಿನ ಬೇಕಾಗುತ್ತಾ ಆ ಒಂದು ಸೊ ಅವಾಗ ಅದ್ದೂರಿ ನಮಗೆ ಕಾಣುತ್ತೆ ಅಂತ.
ನೋಡ್ತೀರಲ್ಲ ಬ್ರೋ ಸಿನಿಮಾ ನೋಡ್ ಏನು ಗೊತ್ತಾ, ಇದು ನಾ ಐವತ್ತು ದಿವಸ ಆಯಿತು, ಮೂವತ್ತು ದಿವಸ ಆಯಿತು, ಇದು ನಮ್ಮ ನಮ್ಮಲ್ಲಿ ಗೊತ್ತಿರುತ್ತೆ.
ಹ್ಮ್ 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 ಹ್ಮ್
ಸಿನಿಮಾಲ್ ಬಂದು ನೋಡಿದಾಗ ಅದೆಲ್ಲ ಏನು ಕೌಂಟ್ ಆಗಿಲ್ಲ, ಚೆನ್ನಾಗಿದೆ ಚೆನ್ನಾಗಿಲ್ಲ ಇಷ್ಟೇ ಕೌಂಟ್ ಆಗೋದು.
ಹ್ಮ್ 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 ಆಮೇಲೆ ಇನ್ನೊಂದೇನಾಗುತ್ತೆ, ಈಗ ಇಬ್ರು ಮಾಸ್ಟರ್ಗಳೇನಿದ್ದಾರೆ ಇಡೀ ನಮ್ ಇಂಡಿಯಾದಲ್ಲೇ ಒಂದು ನೇಮ್ ಮಾಡಿರೋಂಥವ್ರು. ಸೊ ಇಬ್ರು ಅಟ್ ಎ ಟೈಮ್ ಮಾಡ್ತಿದಾರೆ ಅಂದ್ರೆ ಏನ್ ಆ ಒಂದ್ ಆ ಒಂದು ಕೊಲಿಷನ್ ಆಗುತ್ತಾ ಏನಾರು?
ಇಲ್ಲ ಇಲ್ಲ, because both are matured ಅಲ್ಲ.
ಹಾ ಹ್ಮ್
ಏನು ಬೇಕು ಪ್ರಾಜೆಕ್ಟಿಗೆ, ಸಿ ಯಾರೂ ಪ್ರಾಜೆಕ್ಟಿಗೆ ಏನು ಬೇಕೋ ಅದನ್ನು ಮಾಡದೆ ಅಂತೂ ಇರಲ್ಲ.
ಹ್ಮ್
ಸೊ ನೀವೇನೋ ಮರ್ತಿದ್ರೆ ಇವ್ರು ಹೇಳ್ತಾರೆ, ಇವ್ರು ಏನಾದ್ರು ಮರ್ತಿದ್ರೆ ಅವ್ರು ಹೇಳ್ತಾರೆ, ಅಥವಾ ನೀವು ಬೆಟರ್ಮೆಂಟ್ ಹೇಳ್ತೀರಾ ಇಲ್ಲ ಅವ್ರು ಬೆಟರ್ಮೆಂಟ್ ಹೇಳ್ತಾರೆ. ಸೊ ಇಬ್ಬರು ಸೇರಿಕೊಂಡು ಚೆನ್ನಾಗಿ ಅದ್ಭು ಅದ್ಭುತವಾಗಿ ಆಯಿತು ಕ್ಲೈಮ್ಯಾಕ್ಸ್.
ಹ್ಮ್ ಹ್ಮ್ ಸೊ ಇಬ್ರು ಪ್ಲಾನ್ ಮಾಡ್ಕೊಂಡು ಅವ್ರು ಇಬ್ರು ಬಂದು ನಿಮಗೆ ಹೇಳ್ತಾ ಇದ್ರು.
ಹೌದು ಹೌದು, ನನಗಲ್ಲ, ಹಾಂ ಟೀಮ್ಗೆ.
ಅಂದ್ರೆ ನೆಕ್ಸ್ಟ್ ಇಲ್ಲಿ ಫೈಟ್ ಇರಬೇಕು, ಆ ಒಂದು ಮಾತುಕತೆ ಇರುತ್ತಲ್ಲ.
ಹಾಂ ಹೌದು, ಇವಾಗ ಇಲ್ಲಿ ಸೆಟಪ್ ಆಗೋಷ್ಟರಲ್ಲಿ ಇಲ್ಲಿ ಶೂಟ್ ಮಾಡ್ತಾ ಇದ್ವಿ ಕೆಲವು ಎಪಿಸೋಡು.
ಹ್ಮ್ ಹ್ಮ್
ಸೊ ಇಲ್ಲಿ ರಾಮ್ ಲಕ್ಷ್ಮಣ್ ಮಾಡೋ ಅಷ್ಟರಲ್ಲಿ ರವಿ ಅವ್ರ ಮಾಸ್ಟರ್ದು ಮಾಡ್ತಾ ಇದ್ವಿ.
ಹ್ಮ್ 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 ಹ್ಮ್
ಸೊ ನಂಬರ್ ಆಫ್ ಡೇಸ್ ಉಳಿಸೋದಕ್ಕೆ, ಉಳಿಸ್ಕೊಂಡು ಮಾಡಿದ್ದಕ್ಕೆ ಇಷ್ಟು ದಿವಸ ಆಗಿತ್ತು.
ಓಕೆ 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 ಆ್ಯಂಡ್ ಹಿಂದೆ ಹಿಂದಿನ ಸಿನಿಮಾಗಳಲ್ಲೂ ಕೂಡ ನೀವು ಮಾಸ್ಟರ್ ಜೊತೆ ಕೆಲಸ ಮಾಡಿರ್ತೀರ, ಯಾರು ತುಂಬಾ ಕಂಫರ್ಟ್ ಅನ್ನಿಸ್ತಾರೆ?
ಸಿ, ರವಿವರ್ಮ ಮಾಸ್ಟರ್ ನಾನು ಫಸ್ಟ್ ಮೂವಿಯಿಂದನೂ ಮಾಡಿದ್ದೀನಿ. ಅಫ್ಕೋರ್ಸ್ ನಾನು ರವಿವರ್ಮ ಮಾಸ್ಟರ್ ಜೊತೆ comfortable. And Ram Lakshman master ಅವ್ರ ಅವ್ರ ಟೇಕಿಂಗ್ಸೇ ಬೇರೆ ಥರ ಸ್ಟೈಲ್ ಸ್ಟೈಲಿಶ್ ಆಗಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಅವರೇ ಬೇರೆ ಥರ, ಮೀನ್ ಟೆಕ್ನಿಕಲಿ ಅವ್ರು ಸ್ಟ್ರಾಂಗು, ಇವರು ಟೆಕ್ನಿಕಲಿ ಇವರು ಬೇರೆ ಥರ strong. Ravi Varma master more of natural,
hmm
Ram Lakshman master more of stylish.
Hmm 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 hmm
So ಅವ್ರವ್ರದ್ದೇ ಅಂದರೆ ಅವ್ರವ್ರ ಸ್ಟ್ರೆಂತೇ ಬೇರೆ ಬೇರೆ ಇದೆ.
ಓಕೆ ಈಗ ಹ್ಮ್ ಮಾರ್ಟಿನ್ ಸಿನಿಮಾ ರಿಲೀಸ್ ಆಗ್ತಾ ಇದೆ ಗ್ಲೋಬಲ್.
ಸೊ ಎರಡು ಸಿನಿಮಾ ಬಂದಿದೆ.
ಸೊ ಅದೇ ಟೈಮಲ್ಲಿ ರಜನಿಕಾಂತ್ ಸರ್ ಒಂದು vettaiyan ಸಿನಿಮಾ ಕೂಡ ರಿಲೀಸ್ ಆಗ್ತಾ ಇದೆ.
ಹ್ಞೂ
ಒಂದು ಪೈಪೋಟಿ ಆ ಕಡೆ ಹೆಂಗೆ ಏನ್ ಅನ್ಸುತ್ತೆ?
ಇಲ್ಲಪ್ಪ, ಅದೆಲ್ಲ ಏನಿಲ್ಲ.
ಹ್ಮ್
See, Rajini sir is a ಪೈಪೋಟಿ ಅನ್ನೋದೇ wrong, it is a wrong word.
hmm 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 ಅಲ್ಲ, ಕೆಲವರು ಆ ಒಂದು ಅಸಂಪ್ಷನ್ ಇರ್ತಾರಲ್ಲ, ಓ ಪೈಪೋಟಿ ಹಂಗೆ ಹಿಂಗೆ ಅಂತ.
ಏ ಅಂತಾರ್ರಿ, ನಮ್ಗೆ ಆಗದೆ ಇರೋರು ಅಂತಾರೆ ಇದನ್ನ ಸುಮ್ಮನೆ.
<laughs>
ನೋಡು ರಜನಿ ಸರ್ ಜೊತೆ ಪೈಪೋಟಿ ಅಂತ ಇದೆ, ನಮ್ಗೆ ಯಾರು ನೆಟ್ ಮಾಡಬೇಕು ಅಂತ, ನಮಗೆ ನಮ್ಮ ಕಂಡ್ರೆ ಯಾರು ಆಗಲ್ವೋ ಅದನ್ನ ಅಂತಾರೆ.
ಹಾ ಹ್ಮ್
ಯಾರನ್ನ ಸೆನ್ಸಿಬಲ್, ಇವಾಗ ನೀವು ಸೆನ್ಸಿಬಲ್ ತಾನೆ, ಪೈಪೋಟಿನ ಅದು. ಅವ್ರು ಸೀನಿಯರ್ ಆ್ಯಕ್ಟ್ರು, ನಾನು ಹುಟ್ಟೇ ಇರಲಿಲ್ಲ.
ಹ್ಮ್
ಅವರು ನೂರು ಸಿನಿಮಾ ಮಾಡಿದಾಗಲೂ ಹುಟ್ಟಿರಲಿಲ್ಲ ನಾನು, ಅಲ್ವಾ?
ಕರೆಕ್ಟ್.
ಅದೇನು ಪೈಪೋಟಿ ಅದು?
ಹ್ಮ್
ಆ್ಯಂಡ್ ನಾವೆಲ್ಲರೂ ಅವ್ರ ಫ್ಯಾನು, ನಮ್ಮಣ್ಣ ಫ್ಯಾನು, ಅದೆಲ್ಲ ಇಲ್ಲ. ನಾವು ಪ್ರಾಕ್ಟಿಕಲಿ ನಾವು ರಿಯಾಲಿಟಿ ಏನು ಅಂದರೆ ಒಂದು ಆರು ತಿಂಗಳು ಮುಂಚೆ ಅನೌನ್ಸ್ ಮಾಡಿದ್ವಿ.
ಹ್ಮ್ ಹ್ಮ್ ಹ್ಮ್
ಅದಾದಮೇಲೆ ಲಾಸ್ಟ್ ಮೂಮೆಂಟಲ್ಲಿ ತಾನೆ, ಇನ್ನೂ ಒಂದು ತಿಂಗಳೂ ಆಗಿಲ್ಲ ಸರ್ದು ಅನೌನ್ಸ್ ಆಗಿ.
ಹ್ಮ್ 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 ಹ್ಮ್
ನಾವು ಮುಂದೆ ಹೋಗೋದಕ್ಕೂ ಆಗಲ್ಲ, business commitment. And also luckily ಅವ್ರದ್ದು ಹತ್ತನೇ ತಾರೀಕು ರಿಲೀಸು, ಸರ್ದೇ ಹತ್ತನೇ ತಾರೀಕು ಎಲ್ಲರೂ ಫಸ್ಟ್ ನೋಡಿ, ನಮ್ದು ಹನ್ನೊಂದನೇ ತಾರೀಕು ರಿಲೀಸು, ಆಮೇಲೆ ನಮ್ದು ಬಂದು ನೋಡಿ.
yes
ಪೈಪೋಟಿ ಎಲ್ಲ ಸುಳ್ಳು, is Rajini sir.
correct correct yes sir, ಇನ್ನೇನು ಕೆಲವೇ ದಿನಗಳು ಮಾತ್ರ ಬಾಕಿ ಇರುವಂಥದ್ದು.
ಹ್ಞೂ
ಎಲ್ಲರೂ ಕೂಡ ಕಾತರದಿಂದ ಕಾಯ್ತಾ ಇದ್ದ ಸಿನಿಮಾ ಇನ್ನೇನು ಕೆಲವೇ ದಿನಗಳಲ್ಲಿ ಬರುತ್ತೆ. ಸೊ ಆ ಆ ದರ್ಶನ ಹೆಂಗಿರುತ್ತೆ, ಆ ಒಂದು ವಾವ್ ಅನ್ನೋದು ಹೆಂಗಿರುತ್ತೆ ಅಂತ ಕಾದು ಕುಳಿತಿದ್ದಾರೆ. ಸೊ ನಿಮ್ಮ ಫ್ಯಾನ್ಸ್ಗಳಿಗೆ ಏನು ಹೇಳಕ್ಕೆ ಇಷ್ಟ?
ಅಕ್ಟೋಬರ್ ಹನ್ನೊಂದನೇ ತಾರೀಕು ನಾಡ ಹಬ್ಬ ದಸರಾ. ನನ್ನ ಫ್ಯಾನ್ಸ್ಗೆ ನಾನು ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದರೆ, ಬ್ರೋ ಹಾನೆಸ್ಟ್ಲಿ ಅದ್ದೂರಿ, ಬಹದ್ದೂರು, ಭರ್ಜರಿ, ಪೊಗರು ಇದಕ್ಕೆಲ್ಲ ಎಷ್ಟು ಶ್ರದ್ಧೆಯಿಂದ ಮಾಡಿದ್ವು. ಮತ್ತು as an actor I I always want to give hundred percent, no matter what. ಅದು ಜಿಮ್ನಾಸ್ಟಿಕ್ಸ್ ಆಗಿರ್ಬೋದು, ಆ್ಯಕ್ಟಿಂಗ್ ಆಗಿರ್ಬೋದು, ಡಾನ್ಸ್ ಆಗಿರ್ಬೋದು, whatever it is, I will always try giving my best. And technicians ಅಷ್ಟೇ, they want to extract best out of me, which I have given in this movie. Especially screenplay ಬಂದು ಅರ್ಜುನ್ ಸರ್ಜಾ ಅಂದರೆ ನಮ್ಮ uncle. Screenplay will be something unique. And also ನಾವು ನಿಜವಾಗ್ಲೂ ಭಕ್ತಿಯಿಂದ ಮಾಡಿದ್ವಿ ಈ ಸಿನಿಮಾ. ನಿಜವಾಗ್ಲೂ this will be a treat. ಸುಮ್ಮನೆ ಮುಖಸ್ಥಿತಿಗೆ ಹೇಳ್ತಾ ಇಲ್ಲ. ಸಿನಿಮಾ ಲೆಂತ್ ಬಂದು two hours twenty five minutes with rolling card ಎಲ್ಲ ಸೇರಿ two hours twenty six twenty seven minutes maximum.
Hmm hmm hmm
But definitely this will be a good entertainer movie. This is action suspense thriller movie. Definitely ಎಲ್ಲರೂ ಎಂಟರ್ಟೈನ್ ಆಗ್ತಾರೆ ಅನ್ನೋದು ಒಂದು ನಂಬಿಕೆ. ದಯವಿಟ್ಟು ಎಲ್ಲರೂ ಆ, ನಾಡ ಹಬ್ಬ ಅಕ್ಟೋಬರ್ ಹನ್ನೊಂದನೇ ತಾರೀಕು, ದಯವಿಟ್ಟು ಶುಕ್ರವಾರ ರಜೆ ಬೇರೆ ಇದೆ, ಫ್ಯಾಮಿಲಿ ಮಕ್ಕಳ ಜೊತೆ ಬಂದು ಸಿನಿಮಾ ನೋಡಿ, ಆಮ್, ನಿಮ್ಮ Dhruvaನ ಆಶೀರ್ವಾದ ಮಾಡಿ ಆ, ಹರಸಿ ಅಂತ ಕೇಳ್ಕೊತೀನಿ. ಜಯ Anjaneya.
Yes, thank you so much. ಇಷ್ಟೊತ್ತು ಫಿಲ್ಮ್ ಬಿಟ್ಗೆ ಟೈಮ್ ಕೊಟ್ಟು ಒಳ್ಳೆ ಜಾಗ ಕರೆಸಿ ಮಾತಾಡ್ಸೋದಕ್ಕೆ thank you so much. And ನಾವು ಕೂಡ ಆ ಒಂದು ಆಯುಧ ಪೂಜೆನ ಅಲ್ಲೇ ಸೆಲೆಬ್ರೇಟ್ ಮಾಡೋಣ ಅಂತ.
Thank you, thank you so much, thank you so much.
Yes, thank you sir, ಇಷ್ಟೊತ್ತು ಮಾತಾಡೋದಕ್ಕೆ thank you so much. Yes, ನೋಡಿದ್ರಲ್ಲ ಯಾವ ರೀತಿಯಾಗಿ ಒಂದಷ್ಟು ವಿಚಾರಗಳೆಲ್ಲ ಇತ್ತು ಅಂತ.
Jaya Anjaneya.
ಆಯುಧ ಪೂಜೆ ಸೆಲೆಬ್ರೇಟ್ ಮಾಡೋಕ್ಕೆ ಎಲ್ಲರೂ ಕೂಡ ಥಿಯೇಟರ್ ರೆಡಿಯಾಗಿ ಇದೇ ಅಕ್ಟೋಬರ್ ಹನ್ನೊಂದನೇ ತಾರೀಕು ಮಾರ್ಟಿನ್ ಗ್ಲೋಬಲ್ ಫುಲ್ ಗ್ಲೋಬಲ್ ಅಲ್ಲೇ ಈಗ ರಿಲೀಸ್ ಆಗ್ತಾ ಇರುವಂತದ್ದು. ಸೊ ನೀವು ಕೂಡ ಕಾತರದಿಂದ ಕಾಯ್ತಾ ಇದ್ದೀರಾ, ಫಸ್ಟ್ ಡೇ ಫಸ್ಟ್ ಶೋ ಎಲ್ಲರೂ ಕೂಡ ನೋಡೋಣ ಅಂತ ಹೇಳ್ತಾ ಈ ಎಪಿಸೋಡ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ನೆಕ್ಸ್ಟ್ ಎಪಿಸೋಡ್ ನಲ್ಲಿ ಮತ್ತೆ ಸಿಗ್ತೀನಿ. ನೋಡ್ತಾ ಇರಿ filmibeat Kannada.